ರಿಪ್ಪನ್ಪೇಟೆ ಸಾಗರ ರಸ್ತೆ ತಿಲಕ್ ನಗರದ ಶ್ರೀ ನಾಗದೇವರ ಮತ್ತು ರಕ್ತೇಶ್ವರಿ ಅಮ್ಮನವರ ಸೇವಾ ಸಮಿತಿಯಿಂದ ಇಂದು ಶ್ರೀ ನಾಗದೇವರ ಮತ್ತು ರಕ್ತೇಶ್ವರಿ ಅಮ್ಮನವರ ಇಪ್ಪತ್ತೊಂದನೇ ವರ್ಷದ ಪ್ರತಿಷ್ಠಾವರ್ಧಂತಿ ಮಹೋತ್ಸವ ನೂರಾರು ಭಕ್ತರ ಸಮ್ಮುಖದಲ್ಲಿ ಯಶಸ್ವಿಯಾಗಿ ನೆರವೇರಿತು. ಪ್ರತಿಷ್ಠಾವರ್ಧಂತಿ ಮಹೋತ್ಸವದ ಅಂಗವಾಗಿ ಇಂದು ಬೆಳಿಗ್ಗೆ ಎಂಟು ಮೂವತ್ತರಿಂದಲೇ ಹರತಾಳು ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಅರ್ಚಕರಿಂದ ನಾಗದೇವರ ಸನ್ನಿಧಿಯಲ್ಲಿ ಕಲಾಹೋಮ, ನವಕ ಪ್ರಧಾನ ಕಲಶ, ಅಧಿವಾಸ ಹೋಮ, ಪವಮಾನ ಅಭಿಷೇಕ, ಆಶ್ಲೇಷ ಬಲಿ ನಡೆದರೆ, ಶ್ರೀ ರಕ್ತೇಶ್ವರಿ ಅಮ್ಮನವರ ಸನ್ನಿಧಿಯಲ್ಲಿ ಶ್ರೀ ದುರ್ಗಾ ಹೋಮ, ಕಲಶಾಭಿಷೇಕ, ಮಹಾಪೂಜೆ ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ನಾಗದೇವರ ಸನ್ನಿಧಿಯಲ್ಲಿ ಮಧ್ಯಾಹ್ನ ನಾಗಪಾತ್ರಿಗಳಾದ ಕೆ ಶಂಕರಮೂರ್ತಿ ಮಂಜ ಬೆಳ್ಳಿಗದ್ದೆ ಇವರಿಂದ ನಡೆದ ನಾಗದರ್ಶನಕ್ಕೆ ನೆರೆದಿದ್ದ ಭಕ್ತ ಸಮೂಹ ಶ್ರದ್ಧಾಭಕ್ತಿಯೊಂದಿಗೆ ಸಾಕ್ಷಿಯಾಯಿತು. ಮಧ್ಯಾಹ್ನ ಸಾರ್ವಜನಿಕ ಅನ್ನಸಂತರ್ಪಣೆ ನಡೆಯಿತು. ಪ್ರತಿಷ್ಠಾವರ್ಧಂತಿ ಮಹೋತ್ಸವದ ಅಂಗವಾಗಿ ಇಂದು ರಾತ್ರಿ ಶ್ರೀ ನಾಗೇಶ್ವರಿ ಶ್ರೀ ಸುಬ್ರಹ್ಮಣ್ಯ ಕೃಪಾಶ್ರಿತ ಯಕ್ಷಗಾನ ಮೇಳ ಶ್ರೀ ಕ್ಷೇತ್ರ ಅಲಸೆ ತೀರ್ಥಹಳ್ಳಿ ಇವರಿಂದ ಶ್ರೀ ಚಂಡಿಕೇಶ್ವರಿ ಮಹಾತ್ಮೆ ಎನ್ನುವ ಪೌರಾಣಿಕ ಕಾಲಮಿತಿ ಯಕ್ಷಗಾನ ನಡೆಯಲಿದೆ.
ಅಣ್ಣ ಬಾರಣ್ಣ, ಮುಂದೆ ಹೋಗೋಣ, ಮುಂದೆ ಹೋಗೋಣ, ಮುಂದೆ ಹೋಗೋಣ ಬಾ.
ಶಬರಿಧಾರಣ ಪವಮಾನ ಪಾರಾಯಣ ಲೋಕಪ್ರಧಾನ ಪ್ರಧಾನ ಹೋಮ ವಿಘ್ನೇಶ್ವರಾಗಿ ಆ ರಕ್ತೇಶ್ವರಿ ಅಮ್ಮನವರಿಗೆ ಕೊಟ್ಟಂಥ ದುರ್ಗಾ ಹೋಮ ಇವೆಲ್ಲದರ ಬಗ್ಗಾಗಿ ನಾನು ದೇವರಿಂದ ಒಂದು ವಾಕ್ಯ ಇಷ್ಟು ತುಲಾಭಾರ ಸೇವೆಯನ್ನು ಪ್ರಾರ್ಥನೆ ಇಟ್ಟಿದ್ದಾರೆ.
ಅಲ್ಲಿ ವಿಶೇಷವಾಗಿ ನಂಬಿದಂಥ ಸಾನ್ನಿಧ್ಯ ಭಾಗ,
ಹೌದು
ವಿಶೇಷವಾಗಿ ವರ್ಧಂತಿ ಅಂಗ, ಪ್ರಧಾನ ಹೋಮ, ಕಲಶಾಭಿಷೇಕ, ಪವಮಾನ ಪಾರಾಯಣ, ಹಾಗೆ ರಕ್ತೇಶ್ವರಿಗೆ ದುರ್ಗಾಯಾಗ, ಭಕ್ತಿ ಶ್ರದ್ಧೆಯಿಂದ ಎಲ್ಲ ಕೂಡಿ ಒಬ್ಬರೇ ಇಬ್ಬರು ಮಾಡಿದಂತಹದ್ದು ಎಲ್ಲ ಹತ್ತು ನೂರು ಸಾವಿರ ಕೈ ಸೇರಿ ಮಾಡಿದಂತಹದ್ದು ಎಲ್ಲ ರೀತಿಯಲ್ಲಿ ಸರ್ಪ ಸಂಬಂಧಪಟ್ಟ ಯಾವುದೇ ರೀತಿ ಕೋಪ ತಾಪ ಶಾಪ ಏನು ಶಮನ ಆಗಬೇಕು.
ಹೌದು.
ಇನ್ನೂ ಹೆಚ್ಚಿನ ದೇವತಾ ಕಾರ್ಯ ಮಾಡುವಂಥ ಶಕ್ತಿ, ಚೈತನ್ಯ, ಆಯುಷ್ಯ, ಆರೋಗ್ಯ, ನೆಮ್ಮದಿ, ಬುದ್ಧಿ, ಐಕ್ಯತೆ ಬರಬೇಕು, ಸಮಸ್ತರಿಗೂ ಅನುಗ್ರಹ ಬೇಕಂತ ಎಲ್ಲ ಕೂಡಿಕೊಂಡು ಇವತ್ತು ಸೇವೆ ಮಾಡಿದಂತಹದ್ದು. ಕರ್ಮ ಭಾಗ ಒಳ್ಳೆಯದಾಗಿದೆ. ಆ ಬಿಂಬದಲ್ಲಿ ಕಲೆನೆಲೆಯಾಗಿ ನಿಂತು ಭಕ್ತನ ಇಷ್ಟಾರ್ಥ ಏನುಂಟು ಪರಿಪಾಲನೆ ಆಗುವಂತಿಗೆ ಈ ಸ್ಥಳಕ್ಕೂ ಸಾನ್ನಿಧ್ಯಕ್ಕೂ ಕೀರ್ತಿ ಬರೋ ರೂಪದಲ್ಲಿ ಸಂಪೂರ್ಣವಾಗಿ ನಿಸ್ವಂತಹದ್ದು. ಮತ್ತೆ ಏನು ಕೇಳಲಿಕ್ಕೆ?
ಏನಿಲ್ಲ, ಮಾಡಿರ್ತಕ್ಕಂಥ ಕಾರ್ಯದಲ್ಲಿ ತಿಳಿದೋ ತಿಳಿದೇ ಏನೋ ತಪ್ಪಾಗಿದ್ದರೆ ಕ್ಷಮೆ ಕೊಡಬೇಕು. ನಮ್ಮ ಹತ್ರ ತಿಳಿದಷ್ಟು ಮಾಡಿದ್ದೀವಿ, ಪ್ರತಿ ವರ್ಷ ಮಾಡ್ತಕ್ಕಂಥ ಮಾಡಿದ್ದೀವಿ.
ವಿಶೇಷವಾಗಿ ಪಿಂಡ ಪ್ರದಾನ, ಈ ಜನ್ಮನಿ ಪೂರ್ವ ಜನ್ಮನಿ ಜನ್ಮ ಜನ್ಮ ಅಂತದ್ದು ಏನೋ ಗೊತ್ತಿದ್ದೋ ಗೊತ್ತಿಲ್ಲದೆ ಏನೇ ತಪ್ಪಾದಿದ್ರು ಅದಕ್ಕೋಸ್ಕರವೇ ಪಿಂಡ ಪ್ರ ಮಾಡಿದಂತಹದ್ದು. ಅದು ಹಾಗೆ ಸಾನ್ನಿಧ್ಯ ಗರ್ಭಿಸಿಕೊಂಡ್ರು. ಯಾವುದೇ ರೀತಿಯಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೆ ಹಿಂದೆ ಕೆಲವೊಂದಿಷ್ಟು ಪಾಪಶೇಷ ಇದ್ದದ್ದಿದ್ರು ಆ ಪಾಪಶೇಷ ನಿವಾರಣೆ ಆಗಿ ಬುದ್ಧಿ ಪರಿವರ್ತನೆ ಆಗಿ ಒಳ್ಳೆ ಬುದ್ಧಿ ಸದ್ಬುದ್ಧಿ ಬರುವ ಹಾಗೆ ಯಾವುದೇ ರೀತಿಯಲ್ಲಿ ಒಂದು ಮಂಗಲ ಕಾರ್ಯಕ್ಕೆ ಯಾವುದೇ ರೀತಿ ವಿಘ್ನ ಇದ್ರು, ಹಾಗೆ ಸಂತಾನ ಪ್ರತಿಬಂಧಕ ದೋಷ ಇದ್ರು, ಉದ್ಯೋಗ ಯಾವುದೇ ರೀತಿಯಲ್ಲಿ ವಿಘ್ನ ಇಪ್ಪತ್ತಿದ್ರು, ಅದೆಲ್ಲ ಭಕ್ತನ ಸಂಕಲ್ಪ ಏನುಂಟು ಆ ಸಂಕಲ್ಪ ಈಡೇರಿಸುವ ಮುಖೇನವಾಗಿ ಕ್ಷೇತ್ರದ ಒಂದು ಸಾನ್ನಿಧ್ಯ ಕೀರ್ತಿಯನ್ನು ತಾನೇ ನಡೆಸುವಂತಹದ್ದು ಈ ಭಾಗದಲ್ಲಿ.
ಭಕ್ತಾದಿಗಳ ಕೋರಿಕೆ ಈರಿಸ್ಕೊಟ್ರೆ ಸಾಕು.
ಇಲ್ಲಿವರೆಗೆ ನರ್ಸಿ ಕೊಟ್ಟಿದ್ದೆ, ಮುಂದೆ ಹಾಗೆ ಒಳ್ಳೆ ರೀತಿ ನರ್ಸಿ ಕೊಡ್ತೇನೆ.
ಹೌದು, ಇನ್ನೂ ನಡ್ಸ್ಕೊಂಡು ಹೋಗಿ.
ಕೆಲವೊಂದಿಷ್ಟು ಅಭಿವೃದ್ಧಿ ಕಾರ್ಯ ಆಗೋದುಂಟು, ಅದಕ್ಕೂ ಹಾಗೆ ಎಲ್ಲರಿಗೂ ಧನ ಸಂಪತ್ತು ಇರಬಹುದು, ಹಾಗೆ ವಸ್ತು ಇರಬಹುದು, ಏನು ಬೇಕು ಎಲ್ಲರಿಗೂ ತರಿಸಿಕೊಡುವಂತಹದ್ದು ಸಾನ್ನಿಧ್ಯ.
ಹಾಂ, ಸಂದರ್ಶನ ಹೇಳ್ಕೊಂಡು
ನಮ್ಮ ಅಣ್ಣನ ಮಗ ಎಲ್ಲ ತೋರಿಸಿ ಆಯ್ತು, ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಸಿ ಆಯ್ತು ಅಂತ ಅಂತ ಕೇಳುವ ಅಂತ ಒಂದು ಸೇವೆ ಕೊಟ್ಟು.
ಹಾಂ.
ಏನಾಯ್ತು, ಯಾವ ರೀತಿಯಾಗಿ
ಮಗು ಅದು ಏಳು ತಿಂಗಳಿಗೆ ಹುಟ್ಟಿದ್ದು, ಏಳು ತಿಂಗಳು ತುಂಬಿದ್ದಿಲ್ಲ ಇನ್ನೂ.
ಹಾಂ
ಅದು ಹುಟ್ಟಿ ಇನ್ನು ಏಳು ತಿಂಗಳು ತುಂಬದೆ ಹುಟ್ಟಿದ್ದು. ಅದು ಮಾಸ್ತಿ ಕಟ್ಟಲು ಹುಟ್ಟಿದ್ದು, ಶಿವಮೊಗ್ಗ ಕಾಲೇಜಲ್ಲೇ ಇದು ಮಾಡಿ ತಂದ್ರು. ಮಗು ಏನೂ ಇದಿಲ್ಲ, ಶ್ವಾಸ ಏನೂ ಇದ್ದಿಲ್ಲ.
ಹನ್ನೊಂದು ವರ್ಷ ಆಯ್ತು,
Bengaluru ಲ್ಲಿ ಒಂದು ಟ್ರೀಟ್ಮೆಂಟ್ ಮಾಡಿತ್ತೆ, ಹನ್ನೊಂದು ವರ್ಷ ಆಯಿತು.
ಹನ್ನೊಂದು ವರ್ಷ ಆಯ್ತು, ಇನ್ನೂ ಅವನು ಸರಿ ನಡೆಯೋದಿಲ್ಲ.
ವೈದ್ಯಕೀಯ ಭಾಗದಲ್ಲಿ.